ಹಾಯ್ ಫ್ರೆಂಡ್ಸ್, ಶೋಭಾ ರೈ ವ್ಲಾಗಿಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನನ್ನ ಮಗನ ಟಿಫಿನ್ ಬಾಕ್ಸ್ ಆಲೂ ಪರಾಟ ಮತ್ತು ಮೊಸರು ಸಕ್ಕರೆ. ಅವನು ಆರು ಗಂಟೆಗೆ ಸ್ಕೂಲಿಗೆ ಹೋಗ್ತಾನೆ, ಹಾಗಾಗಿ ಅವನಿಗೆ ಬೇಗ. ಇಲ್ಲಿ ನನ್ನ ಮಗನ ಬರ್ಡೇ ಇತ್ತು ನಿನ್ನೆ, ಹಾಗೆ ಇವತ್ತು ಅವನು ಹೊಸ ಬಟ್ಟೆ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಈ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಬಿಸಿ ನೀರು ಕುಡಿತೇನೆ, ಸ್ವಲ್ಪ ಲಿಂಬೆ ರಸ ಬೆರೆಸಿ. ನನ್ನ ಮಗಳು ಕೂಡ ಆರು ನಲವತ್ತೈದಕ್ಕೆ ಕಾಲೇಜಿಗೆ ಹೋಗ್ತಾಳೆ. ನಾನು ಆಮೇಲೆ ಆರು ನಲವತ್ತೈದರಷ್ಟೊತ್ತಿಗೆ ಹೀಗೆ ಕುಂಬಳಕಾಯಿ ಅಥವಾ ಯಾವುದಾದ್ರೂ ಒಂದು ಜ್ಯೂಸ್ ನಾನು ಮತ್ತು ನನ್ನ ಹಸ್ಬೆಂಡ್ ಕುಡಿತೇವೆ. ನಾನಿಲ್ಲಿ ಜುಂಬಕ್ಕೆ ಹೋಗಿದ್ದೆ.
ನನ್ನ ಹಸ್ಬೆಂಡ್ ಕೂಡ ಬೆಳಗ್ಗೆ ಸೆವೆನ್ ತರ್ಟಿ ಅಷ್ಟಿಗೆ ಹೋಗ್ತಾರೆ. ಅಂದರೆ ಒಂದೊಂದು ದಿವಸ ಹೋಗ್ತಾರೆ, ವಾರದಲ್ಲಿ ಒಂದು ಮೂರು ದಿವಸ ಹೋಗ್ತಾರೆ, ಮತ್ತು ಉಳಿದ ದಿವಸ ಎಲ್ಲ ಹತ್ತು ಗಂಟೆಗೆ ಹೋಗ್ತಾರೆ. ನಮ್ಮದು ಸ್ವಂತ ಬಿಸ್ನೆಸ್ ಇದೆ, ಹಾಗಾಗಿ ಅವರು ಬೇಗ ಹೋದ ಹೊತ್ತು ಬರೀ ಜ್ಯೂಸ್ ಕುಡ್ಕೊಂಡು ಹೋಗ್ತಾರೆ, ಮತ್ತು ಅಲ್ಲಿ ಹೋಗಿ ತಿಂಡಿ ತಿಂತಾರೆ. ನಾನು ಜುಂಬಕ್ಕೆ ಹೋಗಿದ್ದೆ ಏಳರಿಂದ ಎಂಟು ಮೂವತ್ತರ ತನಕ. ಬಂದು ಸ್ನಾನ ಎಲ್ಲ ಮಾಡಿ ಈಗ ಸ್ವಲ್ಪ ಬೆಡ್ಶೀಟೆಲ್ಲ ಕ್ಲೀನ್ ಮಾಡ್ತಾಯಿದ್ದೇನೆ, ತೆಗೆದು ಮಾಡ್ತಾಯಿದ್ದೇನೆ. ಸ್ವಲ್ಪ ಇದೆಲ್ಲ ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಕೆಲಸ ಆದಮೇಲೆ ನಾನು ತಿಂಡಿ ತಿಂತೇನೆ. ನಾನು ವಾರದಲ್ಲಿ ಮೂರು ಅಥವಾ ನಾಲ್ಕು ದಿವಸ ಮಾತ್ರ ಜುಂಬಕ್ಕೆ ಹೋಗ್ತೇನೆ. ಉಳಿದ ದಿವಸ ನಾನು ಯೋಗ ಮಾಡ್ತೇನೆ, ಅಥವಾ ಸಂಜೆ ನಾನು ಮತ್ತು ನನ್ನ ಗಂಡ ಇಬ್ಬರು ವಾಕಿಂಗ್ ಹೋಗ್ತೇವೆ. ಒಂದು ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ವಾಕಿಂಗ್ ಟಾಕಿಂಗ್ ಎಲ್ಲ ಆಗುತ್ತೆ ನಮಗೆ ಆ ಟೈಮಲ್ಲಿ. ಇಲ್ಲಿ ನಾನು ಮಕ್ಕಳ ಬೆಡ್ರೂಮಿನ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಬೇರೆ ಹಾಕ್ತಾಯಿದ್ದೇನೆ. ನಾನು ನಿನ್ನೆ ನನ್ನ ಮಗನ ಬರ್ತ್ಡೇ ಇತ್ತು, ಹಾಗಾಗಿ ಅವನು ದೊಡ್ಡದೇನು ಸೆಲೆಬ್ರೇಷನ್ ಮಾಡಲಿಲ್ಲ. ಅದರ ಬದಲು ನಾನು ಒಂದು ಅನಾ ಅನಾಥಾಶ್ರಮಕ್ಕೆ, ಅಂದರೆ ಮಕ್ಕಳ ಅನಾಥಾಶ್ರಮಕ್ಕೆ ಅನ್ನದಾನಕ್ಕೆ ಹಣ ಕಳಿಸಿದ್ದೆ. ಹಸಿದವರಿಗೆ ಊಟ ಹಾಕೋದು ಅಂದರೆ ಅಂದರೆ ಅನ್ನದಾನ ಎಲ್ಲಕ್ಕಿಂತ ದೊಡ್ಡ ದಾನ, ಅದು ತುಂಬ ಪುಣ್ಯ ಕೊಡೋವಂಥದ್ದು. ಹಾಗಾಗಿ ನಾನು ಯಾವುದೇ ಬರ್ಡೇ ಇದ್ದರೂ ಆ ರೀತಿ ನಾನು ಅನ್ನದಾನಕ್ಕೆ ಹಣ ಕಳಿಸ್ಬಿಡ್ತೇನೆ. ಅದರ ವೀಡಿಯೋ ಫೋಟೋಸ್ ಎಲ್ಲ ಅವರು ವಾಪಸ್ ಸೆಂಡ್ ಮಾಡ್ತಾರೆ. ನಮಗೆ ಕೈಲಾದಷ್ಟು ಅಷ್ಟು ಇಷ್ಟು ಅಂತಲ್ಲ, ನಮಗೆ ಎಷ್ಟು ಆಗುತ್ತೋ ಅಷ್ಟು ಒಂದು ಮಗುವಿಗೆ ನೀವು ಊಟ ತಿನ್ನಿಸಿದ್ರು ಅದು ಪುಣ್ಯದ ಕೆಲಸ. ದೇವರಿಗೆ ಪೂಜೆ ಮಾಡೋದಕ್ಕಿಂತ ಹಸಿದವ್ರಿಗೆ ಅಟ್ ಊಟ ಹಾಕೋದು ತುಂಬ ಪುಣ್ಯದ ಕೆಲಸ ಅಂತ ನಾನು ಅಂದ್ಕೋತೇನೆ. ಇಲ್ಲಿ ನೋಡಿ, ಇದು ನಾನು ಕಾಲೇಜಲ್ಲಿರುವಾಗ N S S N C C ಅಲ್ಲಿ ಎಲ್ಲದರಲ್ಲೂ ಇದ್ದೆ. ಆರ್ಮಿ ಆಫೀಸರ್ ಆಗ ಆಗಬೇಕು ಅಂತ ಹೇಳಿ ನನ್ನ ಕನಸಿತ್ತು. ಕೆಲವು ಕಾಳ ಕಾರಣಾಂತರಗಳಿಂದ ಆಗಲಿಕ್ಕಾಗಲಿಲ್ಲ, ಪರವಾಗಿಲ್ಲ. ಇನ್ನು ನಮ್ಮ ಸಕ್ಸಸ್ ನಮ್ಮ ಮಕ್ಕಳ ಸಕ್ಸಸ್ ಮೇಲೆ ನಿಂತಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ನನ್ನ ಮಗಳು ಕೂತ್ಕೊಂಡು ಓದ್ತಾಳೆ. ನೋಡಿ, ಅವಳದ್ದು ಓದಿ ಇಂಪಾರ್ಟೆಂಟ್ ಎಲ್ಲ ಒಳಗೆ ಅಂಟಿಸ್ತಾಳೆ ಎಕ್ಸಾಮಿಗೆ ಇರುವಂಥದ್ದು. ಮತ್ತು ಮೇಲೆ ನೋಡಿ ಅವಳ ಆರ್ಟ್ ವರ್ಕು ಕೂಡ ಕೂತ್ಕೊಂಡು ಅದನ್ನು ಕೂಡ ಮಾಡಿದ್ದಾಳೆ. ಇಲ್ಲಿ ನಾನು ಈಗ ನನ್ನ ತಿಂಡಿಯ ಸಮಯ, ನಾನು ತಿಂಡಿ ತಿಂತಾ ಇದ್ದೇನೆ.
ಟೀ ಮಾಡ್ತಾಯಿದ್ದೇನೆ ಮತ್ತು ನನಗೆ ಬಾಜ್ರದ ರೊಟ್ಟಿ ಮಾಡ್ತಾಯಿದ್ದೇನೆ. ಅಂದರೆ ನಾವೇನು ಮಂಗಳೂರಿನವರು ಹೀಗೆ ರೊಟ್ಟಿ ಮಾಡ್ತೇವೆ, ಆ ರೀತಿ ಬಾಜ್ರದ ರೊಟ್ಟಿ ಮಾಡ್ತಾಯಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಓಟ್ಸ್ ಹಾಕಿ ಸ್ಮೂತಾಗಿ ಬ್ಯಾಟ್ರ್ ತಯಾರು ಮಾಡಿದ್ದೆ. ಇದು ನಿನ್ನೆ ಬ್ಯಾಟ್ರು. ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮಾಡ್ತಾಯಿದ್ದೇನೆ. ಇದು ಟೇಸ್ಟಿಯಾಗಿರುತ್ತೆ, ನನಗೆ ಖುಷಿಯಾಗುತ್ತೆ. ನಾನು ಹಾಗೆಯೇ ಚಹಾದ ಜೊತೆ ಅದನ್ನು ತಿಂದೆ. ಚಟ್ನಿ ಒಬ್ಬಳಿಗೆ ಮಾಡ್ಕೊಳ್ಳ ಮಾಡಿಕೊಳ್ಳಿಕ್ಕೆ ಬೋರಾಯಿತು ನನಗೆ, ಬಚ್ಚಿತು, ತುಂಬ ಬಚ್ಚಿ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೇನೆ. ನನ್ನ ಮಗ ಆರು ಗಂಟೆ ಅಷ್ಟೊತ್ತಿಗೆ ಸ್ಕೂಲಿಗೆ ಹೋಗ್ತಾನೆ. ಹಾಗಾಗಿ ಐದು ಗಂಟೆಯಿಂದ ಕಂಟಿನ್ಯೂಸ್ ಆರು ಮುಕ್ಕಾಲು ಗಂಟೆ ತನಕ ಕಂಟಿನ್ಯೂಸ್ ಕೆಲಸ ಇರ್ತದೆ. ಇಬ್ಬಿಬ್ಬರು ಮಕ್ಕಳು ಟಿಫಿನು, ನಾಷ್ಟ, ಅದು ಇದು ಅಂತೇಳಿ. ಹಾಗಾಗಿ ತುಂಬ ಸುಸ್ತಾಗ್ತದೆ ಜುಂಬಕ್ಕೆ ಹೋಗಿ ಬಂದಮೇಲೆ. ಇಲ್ಲಿ ನಾನು ಹತ್ತುವರೆ ಆಯಿತು ಇಷ್ಟೆಲ್ಲ ಆಗುವಾಗ ನಾನು ನನ್ನ ತಿಂಡಿ ತಿಂತಾ ಇದ್ದೇನೆ. ನಿಮಗೆ ನನ್ನ ಈ ವ್ಲಾಗ್ಸ್ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ನನ್ನ ವ್ಲಾಗ್ಸ್ ನೋಡೋದಕ್ಕೆ ಇಷ್ಟ ಆದರೆ ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸಿ. ನಾನು ಚಾನಲ್ ಸ್ಟಾರ್ಟ್ ಮಾಡಿ ಆರು ತಿಂಗಳಾಯಿತು, ಇನ್ನೂ ಏನೂ ದೊಡ್ಡ ಪ್ರೋಗ್ರೆಸ್ ಆಗಲಿಲ್ಲ. ಸೊ ಪ್ಲೀಸ್ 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 ನನಗೆ ಸಪೋರ್ಟ್ ಮಾಡಿ. Thanks for watching. Bye, see you.